ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಲ್ರಿಗೂ ಕೂಡ ಒಂದು ಕನಸಿರುತ್ತೆ, ನಾವು ಕೂಡ ಒಂದು ಸ್ವಂತ ಮನೆನ ಮಾಡ್ಕೋಬೇಕು ಅಂತ. ಆ ಸ್ವಂತ ಮನೆನ ಯಾವ ರೀತಿ ಮಾಡ್ಕೋಬೇಕು? ನಾವೀಗ ಸಣ್ಣ ಪುಟ್ಟ ವ್ಯಾಪಾರಿಗಳಾಗಿರ್ಬೋದು, ಅಥವಾ ನಮಗೆ ಅರ್ಧ ಎಕರೆ, ಮುಕ್ಕಾಲು ಎಕರೆ, ಒಂದು ಎಕರೆ ಜಮೀನು ಇರೋ ಆಗಿರ್ಬೋದು, ಅಥವಾ ನಮಗೆ ವರ್ಷಕ್ಕೆ ಇಷ್ಟು ಇಂತಿಷ್ಟು ಬರೀ ಒಂದು ಲಕ್ಷ ಎರಡು ಲಕ್ಷ ಆದಾಯ ಬರುತ್ತೆ, ಅದರಲ್ಲಿ ಹೇಗೆ ನಾವು ಮನೆ ಕಟ್ಟೋದು, ಮಕ್ಕಳು ಓದಿಸೋದು, ಹಾಗೆಯೇ ಸಾಕಷ್ಟು ಜವಾಬ್ದಾರಿಗಳಿರುತ್ತೆ. ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ನಾವು ಒಳ್ಳೆ ಮನೆಯನ್ನು ಕಟ್ಟಬೇಕು, ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಒಂದು ಚೆನ್ನಾಗಿ ಅಚ್ಚುಕಟ್ಟಾಗಿ ಸಂಸಾರ ನಡೆಸಬೇಕು. ಇಷ್ಟರಲ್ಲೇ ನಮ್ಮ ಜೀವನ ಕಳೆದೋಗಿದೆ, ಇನ್ನು ಮನೆ ಕನಸು ಎಲ್ಲಿ ಅಂತ ಯೋಚನೆ ಮಾಡ್ತಿರೋರಿಗೆ ಸರ್ಕಾರದಿಂದ ಒಂದು ಬಿಸಿ ಬಿಸಿ ಸುದ್ದಿ ಅಂತಲೇ ಹೇಳ್ಬೋದು. ನರೇಂದ್ರ ಮೋದಿ ಅವರು ಇವಾಗ ಒಂದು ಇದನ್ನು ತಂದಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ನೀವು ಒಂದು ಕನಸನ್ನ ಇಟ್ಕೊಂಡಿದ್ರಲ್ವಾ, ಮನೆ ಕಟ್ಟಬೇಕು ಅನ್ನೋ ಕನಸನ್ನ ನನ್ಸು ಮಾಡ್ಕೋಬೋದು. ಅದನ್ನ ಯಾವ ರೀತಿ ನನ್ಸು ಮಾಡ್ಕೋಬೋದು, ಎಷ್ಟೆಲ್ಲ ಸೌಲಭ್ಯಗಳನ್ನ ಕೊಡ್ತಾ ಇದೆ ಸರ್ಕಾರ, ಹಾಗೆಯೇ ನರೇಂದ್ರ ಮೋದಿ ಅವರು ಕೊಟ್ಟಿರುವಂತಹ ಒಂದು ಇದೇ ಏನಪ್ಪಾ ಅಂದ್ರೆ, ಅವ್ರು ಹೇಳಿರುವಂತಹ ಒಂದು ಎಷ್ಟು ಲಕ್ಷದವರೆಗೆ ನಿಮಗೆ ಸಾಲ ಸೌಲಭ್ಯನ ಕೊಡ್ತಾರೆ, ಅದು ಎಷ್ಟು ಪರ್ಸೆಂಟ್ ಬಡ್ಡಿ ಒಳಗಡೆ ಅಂತ ಹೇಳ್ಬಿಟ್ಟು ನಾನು ಕಂಪ್ಲೀಟ್ ಡೀಟೇಲ್ ನಿಮಗೋಸ್ಕರ ತಂದಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಣ್ಣ ಕುಟುಂಬದ ಒಂದು ದೊಡ್ಡ ಕನಸೇನಪ್ಪ ಅಂತ ಹೇಳಿದ್ರೆ, ನಾವು ಕೂಡ ಅಚ್ಚುಕಟ್ಟಾಗಿ ಒಂದು ಮನೆನ ಕಟ್ಕೋಬೇಕು, ನಮಗೂ ಕೂಡ ಒಂದು ಸ್ವಂತ ಸೂರು ಇರಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಕನಸಾಗಿರುತ್ತೆ. ಈ ಒಂದು ಸಣ್ಣ ಕುಟುಂಬ ಆಗಿರ್ಬೋದು, ಅಥವಾ ಸ ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಯಾರೇ ಆಗಿರ್ಬೋದು, ನಮಗೂ ಕೂಡ ಒಂದು ಸ್ವಂತ ಮನೆ ಇರಬೇಕು ಅನ್ನೋದು ಕನಸಾಗಿರುತ್ತೆ. ಆ ಕನಸನ್ನ ನನ್ಸು ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಒಂದು ಉಪಯೋಗ ಆಗಲಿ, ಪ್ರತಿಯೊಬ್ಬರಿಗೂ ಕೂಡ ಸ್ವಂತ ಸೂರು ಅನ್ನೋದಿರಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ಇದನ್ನ ತಂದಿದೆ. ಏನಪ್ಪಾ ಅಂತ ಹೇಳಿದ್ರೆ, ನೀವು ಮೂವತ್ತೈದೇ ಮೂವತ್ತೈದು ಲಕ್ಷದವರೆಗೂ ಕೂಡ ಮನೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಿ ಅಂತ ಹೇಳಿದ್ರೆ, ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಸರ್ಕಾರ ನಿಮಗೆ ಲೋನನ್ನ ಕೊಡಬೇಕು ಅಂತ ಹೇಳಿ ಇದನ್ನ ಮಾಡಿದೆ. ಅದು ಸಬ್ಸಿಡಿ ರೂಪದಲ್ಲಿ ಬರೀ ನಾಲ್ಕು ಪರ್ಸೆಂಟ್ ಬಡ್ಡಿ. ನಾಲ್ಕು ಪರ್ಸೆಂಟ್ ಬಡ್ಡಿಗೆ ಯಾರು ಕೊಡ್ತಾರೆ ಇವಾಗ? ನಾವೇನಾದ್ರು ಸೌಕಾರಿ ಸಾಲ ತೊಗೊಂಬಂದ್ವಿ ಅಂತ ಹೇಳಿದ್ರೆ ಬಡ್ಡಿ, ಮರಬಡ್ಡಿ, ಚಕ್ರ ಬಡ್ಡಿ ಎಲ್ಲದಕ್ಕೂ ನಾವು ಕಟ್ಟಿರೋ ಮನೆನೇ ಮಾರಬೇಕಾಗತ್ತೆ. ಆ ಥರ ಒಂದು ಕಾಲ ಇದೆ ಅಲ್ವಾ? ಈಗ ಸರ್ಕಾರ ತುಂಬಾ ಬದಲಾ ಜನರಿಗೋಸ್ಕರ ತುಂಬಾ ಬದಲಾವಣೆನ ತರ್ತಾ ಇದೆ. ಜನರು ಒಳಿತಿಗೋಸ್ಕರ ಅಥವಾ ಜನರಿಗೋಸ್ಕರ ಅಂತಾನೆ ಹೇಳ್ಬೋದು. ಎಲ್ಲ ಒಂದು ಕನಸನ್ನ ನನ್ಸು ಮಾಡ್ಕೋಬೋದು. ನೀವು ನೀವೊಂದು ಇಪ್ಪತ್ತು ಲಕ್ಷದ ಮನೆ ಕಟ್ತಾ ಇದ್ದೀನಿ ಅಂದರೆ ನಿಮಗೆ ಹದಿನೈದರಿಂದ ಹದಿನೆಂಟು ಲಕ್ಷದವರೆಗೂ ಕೂಡ ಸರ್ಕಾರ ಲೋನನ್ನು ಕೊಡುತ್ತೆ. ಅದೂ ಕೂಡ ಕೇಂದ್ರೀಕೃತ ಬ್ಯಾಂಕ್ಗಳಲ್ಲೇ ಲೋನನ್ನು ಕೊಡುತ್ತೆ ಅಂತ ಹೇಳ್ಬೋದು. ಆರ್ ಬಿ ಐ ಆಗಿರ್ಬೋದು, ಎಸ್ ಬಿ ಐ ಆಗಿರ್ಬೋದು, ಏನು ಕೇಂದ್ರೀಕೃತ ಬ್ಯಾಂಕ್ಗಳಂತ ಏನು ಹೇಳಿರುತ್ತೆ ಆ ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ಲೋನನ್ನು ಪ್ರೊವೈಡ್ ಮಾಡಬೇಕು ಕಡಿಮೆ ಬಡ್ಡಿಯಲ್ಲಿ ಅಂತ ಹೇಳ್ಬೋದು. ಇದರಲ್ಲಿ ಸಬ್ಸಿಡಿ ಕೂಡ ಕೊಡ್ತಾ ಇದೆ. ಎರಡು ಲಕ್ಷದವರೆಗೆ, ಒಂದು ಲಕ್ಷದ ಎಂಬತ್ತು ಸಾವಿರದಿಂದ ಹಿಡಿದು ಎರಡು ಲಕ್ಷದವರೆಗೂ ಕೂಡ ಸಬ್ಸಿಡಿನ ಕೊಡ್ತಾ ಇದೆ. ಯಾರು ಕೊಡ್ತಾರೆ ಇವತ್ತು? ಯಾರಾಗೂ ಯಾರು ಕೂಡ ಫ್ರೀಯಾಗಿ ನಮಗೆ ಐದು ರೂಪಾಯಿ ಕೊಟ್ಟರು ಯೋಚನೆ ಮಾಡ್ತಾ ಕೂತಿರ್ತಾರೆ. ಅಂಥದ್ರಲ್ಲಿ ಸರ್ಕಾರ ಒಂದು ಲಕ್ಷದ ಎಂಬತ್ತು ಸಾವಿರ ಅಥವಾ ಎರಡು ಲಕ್ಷದವರೆಗೂ ಕೂಡ ಸಬ್ಸಿಡಿನ ಕೊಡ್ತಾ ಇದೆ. ನಾಲ್ಕು ಪರ್ಸೆಂಟ್ ಬಡ್ಡಿಗೆ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ನಾಲ್ಕು ಪರ್ಸೆಂಟ್ ಬಡ್ಡಿ ಅಂತ ಹೇಳಿದ್ರೆ ನಿಮಗೆ ಆರಾಮಾಗಿ ಕಟ್ಬೋದು. ಈಗ ತಿಂಗಳ ತಿಂಗಳ ಬಡ್ಡಿ ಕಟ್ಟಬೇಕು ಅಂತ ಹೇಳಿದ್ರು ಕೂಡ ತುಂಬಾನೇ ಕಷ್ಟ ಇರುತ್ತೆ. ಈಗ ಒಂದು ನಾವು ಈಗ ಒಂದು ಲಕ್ಷ ತಂದಿದ್ದೀವಿ ಅಂದ್ರೂ ವರ್ಷಕ್ಕೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಡ್ಡಿ ಕಟ್ಟಬೇಕಾಗತ್ತೆ ಒಂದು ರೂಪಾಯಿದಂಗೆ ಅಲ್ವಾ. ಅದೇ ಸರ್ಕಾರಕ್ಕಾದರೆ ನಾಲ್ಕು ಪರ್ಸೆಂಟ್ ಅಷ್ಟೇ, ನಲ್ವತ್ತು ಪೈಸೆ ಥರ ಆಗತ್ತೆ ಅಂತಲೇ ಹೇಳ್ಬೋದು. ನಾಲ್ಕು ಪರ್ಸೆಂಟ್ ಬಡ್ಡಿ ಕೊಡೋದು ನಿಮಗೆ ಇಪ್ಪತ್ತು ಲಕ್ಷ ತೊಗೊಂಡ್ರಿ ಅಂತ ಹೇಳಿದ್ರೆ ಆರಾಮಾಗಿ ಮನೆನೂ ಕಂಪ್ಲೀಟ್ ಆಗುತ್ತೆ. ನೀವು ಇಂತಿಷ್ಟು ಇಂತಿಷ್ಟು ಅಂತ ಸೇವ್ ಮಾಡ್ಕೊಳ್ತಾ ಹೋದರೆ ತಿಂಗಳ ತಿಂಗಳ ಬ್ಯಾಂಕಿಗೂ ಕೂಡ ಲೋನನ್ನು ಕಟ್ಕೊಳ್ತಾ ಹೋಗ್ಬೋದು ಅಲ್ವಾ. ನಿಮ್ಮ ಮನೆನೂ ಕೂಡ ಕಂಪ್ಲೀಟ್ ಆಗುತ್ತೆ, ನೀವು ಈಸಿಯಾಗಿ ಲೋನನ್ನು ಕೂಡ ತೀರಿಸ್ಬೋದು. ನಿಮಗೆ ಒಂದು ಲಕ್ಷದವರೆಗೂ ಕೂಡ ವರ್ಷದಲ್ಲಿ ಆದಾಯ ಇದೆ ಅಂತ ಹೇಳಿದ್ರೆ ನೀವು ಎಷ್ಟೋ ವರ್ಷ ನಿಮಗೆ ಒಂದು ಲಕ್ಷ ಮಾತ್ರ ನನಗೆ ಆದಾಯ ಇದೆ, ನನಗೆ ಅಷ್ಟೊಂದು ಕಟ್ಟೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು ಕೂಡ ನಿಮಗೆ ಮಂತ್ಲಿ ಮಂತ್ಲಿ ಪೇ ಐದು ವರ್ಷದ ಒಳಗಡೆನೆ ನೀವು ಲೋನನ್ನು ತೀರಿಸ್ಬೋದು. ನಿಮಗೆ ಏನು ಇ ಎಮ್ ಐ ಕಟ್ಟೋದಿರುತ್ತೆ ಆ ಒಂದು ವರ್ಷಗಳ ಅವಧಿಯನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು. ಆ ಒಂದು ಕಾನೂನನ್ನು ಕೂಡ, ಆ ಒಂದು ನಿರ್ಧಾರನೂ ಕೂಡ ಸರ್ಕಾರ ಮಾಡಿದೆ ಅಂತ ಹೇಳ್ಬೋದು. ಈಗ ನೀವು ಒಂದು ಇಪ್ಪತ್ತು ಲಕ್ಷ ಲೋನ್ ತೊಗೊಂಡ್ರಿ, ವರ್ಷಕ್ಕೆ ಒಂದೇ ಲಕ್ಷ ಆದಾಯ ಬರುತ್ತೆ, ನಾನು ಹೇಗೆ ಕಟ್ಟೋಕ್ಕಾಗತ್ತೆ? ಮಕ್ಕಳ ಎಜುಕೇಷನು, ಸಂಸಾರ, ಆಮೇಲೆ ಮನೆ ಬಾಡಿಗೆ, ಮನೆ ಕಟ್ಟೋ ಒಂದು ಕೆಲವೊಂದು ಇದನ್ನು ಸ್ವಂತ ಖರ್ಚಿನಿಂದನೇ ಮಾಡಬೇಕಾಗತ್ತೆ. ಮ ಇವಾಗ ಎಲ್ಲನೂ ಕೂಡ ದುಬಾರಿ ಕಾಲ ಆಗಿದೆ, ಹೇಗಪ್ಪ ನಿಭಾಯಿಸೋದು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಸರ್ಕಾರನೇ ಒಂದು ಉಪಾಯ ಉಪಾಯನ ಹೇಳಿದೆ. ನೀವು ಕಂತುಗಳನ್ನು ಕಟ್ಟೋದನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು, ಕಡಿಮೆ ಕಂತುಗಳಲ್ಲಿ ನಿಮ್ಮ ಹಣಗಳನ್ನು ಕಟ್ಬೋದು, ಬ್ಯಾಂಕಿಗೆ ತೀರಿಸ್ಬೋದು. ಇವಾಗ ನೀವು ಒಂದು ಐದು ಲಕ್ಷ ತೊಗೊಂಡ್ರಿ ಅಂತ ಹೇಳಿದ್ರೆ ನೀವು ಐದು ಸಾವಿರ ರೂಪಾಯಿ ಮಾತ್ರ ಇ ಎಮ್ ಐನ ಕಟ್ಟಬೇಕಾಗತ್ತೆ. ನಿಮಗೆ ಇಲ್ಲ ನಾವು ಬೇಗನೆ ಲೋನನ್ನು ತೀರಿಸ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಸೇವಿಂಗ್ಸನ್ನು ಮಾಡಿಬಿಟ್ಟು ನಾವು ಬೇಗನೆ ಲೋನ್ ತೀರಿಸ್ಕೊಳ್ತೀವಿ, ನಮ್ಮ ಮನೇನೂ ಕೂಡ ನಮ್ದಾಗತ್ತೆ ಅನ್ನೋದಾದರೆ ನೀವು ಸ ಜಾಸ್ತಿ ಲೋನನ್ನು ಬೇಗನೆ ತೀರಿಸ್ಕೋಬೋದು. ಅದು ಕೂಡ ಆಪ್ಷನ್ ಇದೆ. ಇಲ್ಲ ನನಗೆ ಆಗೋದಿಲ್ಲ, ನಾನು ಕೆಲವೊಂದು ವರ್ಷಗಳ ನಂತರನೇ ನನಗೆ ಆಗತ್ತೆ, ನಾನು ನಿಧಾನವಾಗಿ ತೀರಿಸ್ಕೊಳ್ತಾ ಹೋಗ್ತೀನಿ ಅಂದರೆ ಆ ಒಂದು ಆಪ್ಷನನ್ನು ಕೂಡ ಸರ್ಕಾರ ಮಾಡಿದೆ ಬ್ಯಾಂಕ್ಗಳಿಗೆ ಅಂತ ಹೇಳ್ಬೋದು. ಈ ಥರ ಒಂದು ಸೌಲಭ್ಯಗಳನ್ನು ಸರ್ಕಾರ ಮಾಡಿದೆ ಜನರಿಗೋಸ್ಕರ. ಎಲ್ಲರೂ ಕೂಡ ಈ ಒಂದು ಉಪಯೋಗನ ಪಡ್ಕೊಂಡು ತಮ್ಮ ಸ್ವಂತ ಸೂರನ್ನ ನನ್ಸಾಗಿಸ್ಕೊಳ್ಳೋದಕ್ಕೆ ಸರ್ಕಾರ ಮಾಡಿರುವಂತಹ ಒಂದು ರೂಲ್ಸ್ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟು ಲಕ್ಷದವರೆಗೂ ಸಾಲ ತಗೊಂಡ್ರೆ ಇಂತಿಷ್ಟು ಬಡ್ಡಿ ಅನ್ನೋದನ್ನ ನಾನು ಸ್ಕ್ರೀನ್ ಶಾಟಲ್ಲೇ ಕೊಟ್ಟಿರ್ತೀನಿ, ಹಾಗೆ website link ಕೂಡ ಕೊಟ್ಟಿರ್ತೀನಿ. ಬ್ಯಾಂಕ್ಗಳಿಗೆ ಏನೇನು ದಾಖಲಾತಿಗಳು ಬೇಕು ಅಂತ ಹೇಳಿದ್ರೆ ನಿಮ್ಮ ಸ್ವಂತ ಮನೆ ಇರಬಾರ್ದು, ಮನೆ ಇಲ್ದವ್ರಿಗೆ ಮಾತ್ರ ಮನೆನ ಮಾಡ್ಕೊಡೋದಕ್ಕೆ ಸರ್ಕಾರ ಒಂದು ಆದೇಶನ ಹೊರಡಿಸಿರೋದು. ಹಾಗಾಗಿ ನೀವು ಸ್ವಂತ ಏನು ಸೈಟಿನ ದಾಖಲೆಗಳಾಗಿರ್ಬೋದು ಅಥವಾ ನಿಮ್ಮದು ಏನು ಬ್ಯಾಂಕ್ ಪಾಸ್ಬುಕ್ಕು, ಆಧಾರ್ ಕಾರ್ಡು ಇದೆಲ್ಲನೂ ಕೂಡ ತೊಗೊಂಡೋದ್ರೆ ಖಂಡಿತ ನಿಮಗೆ ಬ್ಯಾಂಕು ಲೋನನ್ನು ಪ್ರೊವೈಡ್ ಮಾಡಿ ಕೊಡುತ್ತೆ ಅಂತಲೇ. ಇದು ಇಂದಿರಾ ಆವಾಸ್ ಯೋಜನೆ ಬರುತ್ತಲ್ಲ, ಆ ಒಂದು ಅಡಿಯಲ್ಲಿ ನಿಮಗೆ ಲೋನನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಇದನ್ನು ಪಿ ಎಮ್ ಅವರು ಕೂಡ ಹೇಳಿರೋದು, ಅದನ್ನು ನರೇಂದ್ರ ಮೋದಿ ಅವರ ಆವಾಸ್ ಯೋಜನೆ ಇದೆಲ್ಲ, ಅದರಲ್ಲೂ ಕೂಡ ನಿಮಗೆ ಲೋನನ್ನು ಕೊಡ್ತಾರೆ. ನಾನು ಹೇಳಿದ್ನಲ್ಲ, ಕೇಂದ್ರೀಕೃತ ಬ್ಯಾಂಕ್ಗಳು ಅಂತ ಏನಿರುತ್ತೆ, ಈ ಸರ್ಕಾರ ಒಂದು ಬ್ಯಾಂಕ್ಗಳೇನಿದೆ ಎಲ್ಲ ಒಂದು ಬ್ಯಾಂಕ್ಗಳಲ್ಲೂ ಕೂಡ ನಿಮಗೆ ಲೋನ್ ಪ್ರೊವೈಡ್ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಸ ಸಂಬಂಧಿತ ಆಗಿರುವಂತಹ ದಾಖಲೆಗಳನ್ನು ನೀವು ಬ್ಯಾಂಕ್ ಅಥವಾ ನೀವು website ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಖಂಡಿತ ಹೋಗಿ ಚೆಕ್ ಮಾಡಿ. ಚೆಕ್ ಮಾಡಿದ್ರೆ ನೀವು ವೆಬ್ಸೈಟಿಗಾದರೂ ಹೋಗಿ ನೀವು ಚೆಕ್ ಮಾಡ್ಬೋದು, ಇಲ್ಲಾಂದರೆ ಬ್ಯಾಂಕ್ ಡೈರೆಕ್ಟಾಗಿ ನಾನು ಓದಿಲ್ಲಪ್ಪ ನನಗೆ ಏಕೆ ಗೊತ್ತಾಗಲ್ಲ ಅಂತ ಅನ್ನೋರು ಕೂಡ ಬ್ಯಾಂಕಲ್ಲಿ ಹೋಗಿ ಖಂಡಿತ ನೇರವಾಗಿ ನೀವು ಬ್ಯಾಂಕ್ ಒಂದು ಏನು ಕಾರ್ಯಕರ್ತರಂತ ಇರ್ತಾರೆ, ಮ್ಯಾನೇಜರ್ ಅಂತ ಇರ್ತಾರೆ, ಅವರನ್ನೇ ಕೂಡ ಮೀಟ್ ಮಾಡಿ ಮಾತಾಡ್ಬೋದು. ನಮಗೆ ಎಷ್ಟು ಲೋನ್ ಕೂಡ ಸಿಗತ್ತೆ, ನಾವು ಇಂತಿಷ್ಟು ಪ್ಲಾನ್ ಇದೆ ನಮ್ಮದು ಮನೆ ಕಟ್ಟೋದಕ್ಕೆ ಅಂತ ಹೇಳಿದ್ರೆ ಅವ್ರು ಖಂಡಿತ ನಿಮಗೆ ಲೋನನ್ನು ಪ್ರೊವೈಡ್ ಮಾಡಿಕೊಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.